ದೀರ್ಘಕಾಲದ ಅನಾರೋಗ್ಯದಿಂದ ಬಳಲುತ್ತಿದ್ದೀರಾ? 10 ವರ್ಷಗಳಲ್ಲಿ 2700ಕ್ಕೂ ಹೆಚ್ಚು ಗ್ಯಾಂಗ್ರೀನ್ ಅನ್ನ ಗುಣಪಡಿಸಲಾಗಿದೆ. ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ಪರಂಪರಾಗತ ಆಯುರ್ವೇದ ಚಿಕಿತ್ಸೆಯಿಂದ ಸಂಪೂರ್ಣ ಗುಣಪಡಿಸಲಾಗುತ್ತಿದೆ. ನಿಮ್ಮ 108 ಕಾಯಿಲೆಗಳಿಗೆ ಮದ್ದು ಶ್ರೀ ಮಾರುತಿ ವೆಲ್ನೆಸ್ ಸೆಂಟರ್. ನಮಸ್ಕಾರ ಸ್ನೇಹಿತರೆ, ಮಾರುತಿ ವೆಲ್ನೆಸ್ ಸೆಂಟರ್ ಪರಂಪರಾಗತ ಆಯುರ್ವೇದದಲ್ಲಿ ಕಳೆದ 10 ವರ್ಷಗಳಿಂದ 2700ಕ್ಕೂ ಹೆಚ್ಚು ಡಯಾಬಿಟಿಕ್ ಗ್ಯಾಂಗ್ರೀನ್ ಮತ್ತು ವೆರಿಕೋಸ್ ಗ್ಯಾಂಗ್ರೀನ್ ಅನ್ನ ಗುಣಪಡಿಸಿದ್ದೇವೆ. 4000ಕ್ಕೂ ಹೆಚ್ಚು ಡಯಾಬಿಟಿಕ್ ಸಮಸ್ಯೆಗಳನ್ನ ರಿವರ್ಸ್ ಮಾಡಿದ್ದೇವೆ. 600ಕ್ಕೂ ಹೆಚ್ಚು ಬಿಪಿ ಸಮಸ್ಯೆ ನಿವಾರಣೆ ಮಾಡಿದ್ದೇವೆ. 4000 ಹೆಚ್ಚು ಎಲ್ಲಾ ತರಹದ ನೋವುಗಳನ್ನ ಆಪರೇಷನ್ ಇಲ್ಲದೆ ಮಂಡಿ ನೋವು, ಕೈ ನೋವು, ಸೊಂಟ ನೋವು, ಸೈಟಿಕ ನೋವು, ಸರ್ವಿಕಲ್ ಸ್ಪಾಂಡಿಲೈಟಿಸ್ ನೋವು, ಹೆಮಟಾಯ್ಡ್ ಆರ್ಥ್ರೈಟಿಸ್, ಆಸ್ಟಿಯೋ ಆರ್ಥ್ರೈಟಿಸ್ ನಿವಾರಣೆ ಮಾಡಿದ್ದೇವೆ. 400ಕ್ಕೂ ಹೆಚ್ಚು ಪೈಲ್ ಸಮಸ್ಯೆಗಳನ್ನ ನಿವಾರಣೆ ಮಾಡಿದ್ದೇವೆ. 1500ಕ್ಕೂ ಹೆಚ್ಚು kidney stone, gall bladder stone ಸಮಸ್ಯೆಗಳನ್ನ ನಿವಾರಣೆ ಮಾಡಿದ್ದೇವೆ. 1000ಕ್ಕೂ ಹೆಚ್ಚು ಮೈಗ್ರೇನ್ ಸಮಸ್ಯೆಗಳನ್ನ ನಿವಾರಣೆ ಮಾಡಿದ್ದೇವೆ. 2000ಕ್ಕೂ ಹೆಚ್ಚು ಆಪರೇಷನ್ ಇಲ್ಲದೆ ವೆರಿಕೋಸ್ ವೇನ್ ಸಮಸ್ಯೆಗಳನ್ನ ನಿವಾರಣೆ ಮಾಡಲಾಗಿದೆ. 300ಕ್ಕೂ ಹೆಚ್ಚು PCOD ಸಮಸ್ಯೆ ನಿವಾರಣೆ ಕಂಡಿದ್ದೇವೆ. 600ಕ್ಕೂ ಹೆಚ್ಚು ಕೂದಲು ಉದುರುವ ಸಮಸ್ಯೆ ನಿವಾರಣೆ ಮಾಡಲಾಗಿದೆ. 850ಕ್ಕೂ ಹೆಚ್ಚು ಸೋರಿಯಾಸಿಸ್ ಮತ್ತು ಚರ್ಮ ರೋಗ ನಿವಾರಣೆ ಕಂಡಿವೆ. 180ಕ್ಕೂ ಹೆಚ್ಚು ಥೈರಾಯ್ಡ್ ಸಮಸ್ಯೆಗಳನ್ನ ನಿವಾರಣೆಯಾಗಿವೆ. 560ಕ್ಕೂ ಹೆಚ್ಚು ಕರುಳು ಹುಣ್ಣು, ಅಲ್ಸರ್ ನಿವಾರಣೆಯಾಗಿವೆ. 100ಕ್ಕೂ ಹೆಚ್ಚು ಪಕ್ಷಪಾತ ಸಮಸ್ಯೆಗಳು ನಿವಾರಣೆಯಾಗಿವೆ. 300ಕ್ಕೂ ಹೆಚ್ಚು ಕೊಲೆಸ್ಟ್ರಾಲ್ ಸಮಸ್ಯೆ ನಿವಾರಣೆ ಮಾಡಿದ್ದೇವೆ. 300ಕ್ಕೂ ಹೆಚ್ಚು ಲಿಪಿಮೋ ಅಥವಾ ಅಸಹಜ ಗಡ್ಡೆಗಳನ್ನ ನಿವಾರಣೆ ಮಾಡಿದ್ದೇವೆ. 500ಕ್ಕೂ ಹೆಚ್ಚು ಅಜೀರ್ಣ ಸಮಸ್ಯೆಯನ್ನ ನಿವಾರಣೆ ಮಾಡಿದ್ದೇವೆ. 600ಕ್ಕೂ ಹೆಚ್ಚು ಜನರಿಗೆ ಮದ್ಯಪಾನ ಬಿಡಿಸಿದ್ದೇವೆ. ಶ್ರೀ ಮಾರುತಿ ವೆಲ್ನೆಸ್ ಸೆಂಟರ್ ಪರಂಪರಾಗತರವರಲ್ಲಿ ನಿವಾರಣೆ ಕಾಣದಿರುವ ರೋಗವಿಲ್ಲ. ಎಷ್ಟೇ ಗಂಭೀರ ಸಮಸ್ಯೆ ಆದರೂ ಗುಣವಾಗಲೇಬೇಕು. ಇಲ್ಲಿನ ಪಾರಂಪರಿಕ ವೈದ್ಯರುಗಳ ಕೈಗುಣ ಹಾಗೂ ಸೇವಾ ಮನೋಭಾವ ಮತ್ತು ಮೂಲಿಕಾ ಔಷಧಿಗಳ ಬಗ್ಗೆ ಅವರಿಗಿರುವ ಅಪಾರ ಜ್ಞಾನ ಈ ಎಲ್ಲಾ ಸಾಧನೆ ಮಾಡಲು ಕಾರಣವಾಗಿದೆ. ಬಹುತೇಕ ಸಮಸ್ಯೆಗಳಿಗೆ ಬಂದ ದಿನವೇ ಚೇತರಿಕೆ ಆಗುವಂತೆ ಮಾಡಲಾಗುತ್ತದೆ. ನಂಬಿಕೆ ಈ ಜಗತ್ತನ್ನ ಮುನ್ನಡೆಸುತ್ತದೆ. ಅದುವೇ ನಮ್ಮ ನಿಮ್ಮೆಲ್ಲರ ಸ್ವಾಸ್ಥ್ಯವನ್ನ ಕಾಪಾಡಲು ಶ್ರೀ ಧನ್ವಂತರಿ ದೇವರನ್ನ ಸ್ಮರಿಸುತ್ತಾ ಈ ಅನಾರೋಗ್ಯಗಳಿಂದ ಮುಕ್ತಿ ಪಡೆಯಬಹುದು.
ನಿಮ್ಮ ಯಾವುದೇ ಅನಾರೋಗ್ಯ ಸಮಸ್ಯೆ ಇದ್ದರೂ ಇಂದೇ ನಮ್ಮ ಶ್ರೀ ಮಾರುತಿ ವೆಲ್ನೆಸ್ ಸೆಂಟರ್, ಪರಂಪರಾಗತ ಆಯುರ್ವೇದ, ತುಮಕೂರು ಹಾಗೂ ಇತರ ನಿಮ್ಮ ಹತ್ತಿರದ ಶಾಖೆಗಳಿಗೆ ಭೇಟಿ ಮಾಡಲು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ ಇದ್ದು ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಲು ಕಾಲ್ ಮಾಡಿ ಮತ್ತು ಭೇಟಿ ಕೊಡಿ ಹಾಗೂ ಸಂಪೂರ್ಣ ಆರೋಗ್ಯವನ್ನ ಪಡೆಯಿರಿ. ಓಂ ನಮೋ ಧನ್ವಂತರಿಯೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.